ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ದೇಶದ ರಕ್ಷಣೆ ಮಾಡುವ ಸೈನಿಕ ತಂಡಕ್ಕೆ ಮಣಿಯೋಣ. ಭಾರತ ದೇಶದ ರಕ್ಷಣೆ ಮಾಡುವ ಸೈನಿಕ ತಂಡಕ್ಕೆ ಮಣಿಯೋಣ, ಸೈನಿಕ ತಂಡಕ್ಕೆ ಮಣಿಯೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ದೇಶದ ರಕ್ಷಣೆ ಮಾಡುವ ಸೈನಿಕ ತಂಡಕ್ಕೆ ಮಣಿಯೋಣ, ಸೈನಿಕ ತಂಡಕ್ಕೆ ಮಣಿಯೋಣ. ಹಿಂದೂ ಮುಸಲ್ಮಾನ್ ಕ್ರೈಸ್ತ ಜೈನ ತಡೆಗೋಡೆಯನ್ನು ಕೆಡಗೋಣ. ಹಿಂದೂ ಮುಸಲ್ಮಾನ್ ಕ್ರೈಸ್ತ ಜೈನ ತಡೆಗೋಡೆಯನ್ನು ಕೆಡಗೋಣ. ಮಾತೆಯು ಪಿತರು ಸಹೋದರೆಂಬ ಭಾವನೆಯನ್ನು ಬೆಳೆಸೋಣ. ಮಾತೆಯು ಪಿತರು ಸಹೋದರೆಂಬ ಭಾವನೆಯನ್ನು ಬೆಳೆಸೋಣ, ಭಾವನೆಯನ್ನು ಬೆಳೆಸೋಣ, ಭಾವನೆಯನ್ನು ಬೆಳೆಸೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ದೇಶದ ಏಕತೆ ಉಳಿಸಲು ನಾವು ನಿತ್ಯ ಪ್ರಯತ್ನವ ಮಾಡೋಣ. ದೇಶದ ಏಕತೆ ಉಳಿಸಲು ನಾವು ನಿತ್ಯ ಪ್ರಯತ್ನವ ಮಾಡೋಣ. ಸತ್ಯದ ಪಥವನ್ನು ತೊರೆಯದೆ ನಾವು ಜೀವನ ಪೂರ್ತಿ ಸಾಗೋಣ. ಸತ್ಯದ ಪಥವನ್ನು ತೊರೆಯದೆ ನಾವು ಜೀವನ ಪೂರ್ತಿ ಸಾಗೋಣ, ಜೀವನ ಪೂರ್ತಿ ಸಾಗೋಣ. ಭಾರತ ಮಾತೆಗೆ ಕ್ಷಣ ಕ್ಷಣ ನಾವು ಜಯಕಾರವನ್ನು ಹೇಳೋಣ. ಭಾರತ ಮಾತೆಗೆ ಕ್ಷಣ ಕ್ಷಣ ನಾವು ಜಯಕಾರವನ್ನು ಹೇಳೋಣ, ಜಯಕಾರವನ್ನು ಹೇಳೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ಮಾತೆಗೆ ನಮಿಸೋಣ, ಭಾರತ ದೇಶಕ್ಕೆ ಬಾಗೋಣ. ಭಾರತ ದೇಶದ ರಕ್ಷಣೆ ಮಾಡುವ ಸೈನಿಕ ತಂಡಕ್ಕೆ ಮಣಿಯೋಣ. ಭಾರತ ದೇಶದ ರಕ್ಷಣೆ ಮಾಡುವ ಸೈನಿಕ ತಂಡಕ್ಕೆ ಮಣಿಯೋಣ, ಸೈನಿಕ ತಂಡಕ್ಕೆ ಮಣಿಯೋಣ, ಸೈನಿಕ ತಂಡಕ್ಕೆ ಮಣಿಯೋಣ, ಸೈನಿಕ ತಂಡಕ್ಕೆ ಮಣಿಯೋಣ.